ಹಾಯ್, ಹಲೋ, ನಮಸ್ಕಾರ. Village masala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೊತೀನಿ. ಇವತ್ತೇನಂದ್ರೆ ಎಗ್ ಮಸಾಲ ಅಂದ್ರೆ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಇದು. ಎಲ್ಲಿ ಯೂಟ್ಯೂಬ್ನಾಗೂ ನಿಮ್ಗೆ ಹುಡುಕಿದ್ರೆ ಸಿಗಲ್ಲ ಅಂಥ ರೆಸಿಪಿ ಇದು. ಯಾಕಂದ್ರೆ ಓನ್ ನಾವು ಅಷ್ಟೇ ಮಾಡ್ತಾ ಇರೋದು, ನಮ್ಮಮ್ಮ ಮಾಡೋ ರೆಸಿಪಿ ಇದೆ. ಅದನ್ನ ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಕೊಡೋಣ ಅಂತೇಳಿ ಮಾಡೇನಿ. ಬರ್ರಿ ನೋಡ್ಕೊಂಬರೋಣ ಏನೇನು ಬೇಕು, ಹೆಂಗೆ ಮಾಡ್ತಾರ, ಹೆಂಗಿಲ್ಲ ಅಂತೇಳಿ. ನೋಡಿ ಫ್ರೆಂಡ್ಸ್, ತೊಳ್ಕೊಂಬಂದೆ ಕೊತ್ತಂಬರಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಎಲ್ಲ ತೊಳ್ಕೊಂಬಂದೆ. ಈಗ ಉಷ್ಟನ್ನು ಕಟ್ ಮಾಡ್ಕೊಳೋಣ ನಾವು. ಇಷ್ಟು ಸಣ್ಣ ಕಟ್ ಮಾಡ್ಕೊಂಡ್ರೆ ಸಾಕು ನೋಡ್ರಿ, ಇಷ್ಟು ಆದ ಬಿಟ್ರೆ ಸಾಕು, ಏನು ತೊಂದರೆ ಇಲ್ಲ.
ನನ್ನ ಕಣ್ಣಾಗ ನೀರು ಬಂದೈತಿ.
ಟಮಾಟೆ ಹಣ್ಣನ್ನು ಭಾಳ ಸಣ್ಣ ಕಟ್ ಮಾಡ್ಕೋಬೇಕು ನೋಡ್ರಿ. ಇಷ್ಟ ಸಣ್ಣ ಆದ್ರೆ ಸಾಕು ಫ್ರೆಂಡ್ಸ. ಇದು ಇವತ್ತು ಮಾಡೋ ರೆಸಿಪಿ ಐತಲ್ಲ, ಎಗ್ ಮಸಾಲ ಅಂತ ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಇದೆ. ನೀವು ಯಾರೂ ಇನ್ನೂ ಮಟ್ಟ ಮಾಡಿರಂಗಿಲ್ಲ ಅಂಥ ರೆಸಿಪಿ ಅಂತ ನಿಮ್ಗೆಲ್ಲರಿಗೆ ತೋರ್ಸೋಣ ಅಂತ ಹೇಳಿ ಮಾಡೇನಿ ನಾನು. ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕು. ಎಲ್ಲ ಭಾಳ ಸಣ್ಣ ಕಟ್ ಮಾಡ್ಕೋಬೇಕು ಇದಕ್ಕಿಂತನೂ. ಆದ್ರೆ ನಾವು ಸ್ವಲ್ಪ ದೊಡ್ಡದಾಗೈತೆ ಅಂತದು ಇರಲಿ, ತೊಂದರೆ ಇಲ್ಲ. ಭಾಳ ಸಣ್ಣ ಕಟ್ ಮಾಡ್ಕೊಂಡ್ರೆ ಚಲೋ ಆಕೈತೆ ಅಂತ ನೋಡಿರಿ. ಓಕೆ, ಮೆಣಸಿನ್ಕಾಯಿ ಕಟ್ ಆತ. ಕೊತ್ತಂಬರಿನೂ ಅಷ್ಟೇ ಫ್ರೆಂಡ್ಸ್, ಭಾಳ ಸಣ್ಣಗೆ ಕಟ್ ಮಾಡ್ಕೊಳೋಣ. ನೋಡ್ರಿ, ಬೆಳ್ಳುಳ್ಳಿ ತೊಗೊಂಡಾನೆ, ಒಂದು ಗಡ್ಡಿ ಅಷ್ಟು ತೊಗೊಂಡಾನೆ. ಬಿಡಿಸಿ ಸ್ವಲ್ಪ ಹಿಂಗೆ ಜಜ್ಕೊಳೋಣ. ಹಿಂಗೆ ಇಷ್ಟ ಜಜ್ಕೊಂಡ್ರೆ ಏನು ಸಾಕದ. ಹೂವು ಅಲ್ಲಲ್ಲಿ ಓಡಿ ಹೊಂಟ್ಬಿಟ್ಟವು ನೋಡ್ರಿ. ಬೆಳ್ಳುಳ್ಳಿ ಜಜ್ಜಾತು. ಇಷ್ಟು ಜಜ್ಕೊಂಬಿಟ್ರೆ ಸಾಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ, ಒಂದು ಬೆಳ್ಳುಳ್ಳಿ, ಆಮೇಲೆ ಒಂದು ಎರಡು ಟಮಾಟೆ, ಎರಡು ಉಳ್ಳಾಗಡ್ಡಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಅರ್ಧ ನಿಂಬೆಹಣ್ಣು ಇಟ್ಕೊಂಡೈತಿಲ್ಲ. ಆಮೇಲೆ ಒಂದು ಮೂರು ಎಗ್ ತೊಗೊಂಡೈತೆ. ಈಗ ಮಾಡಕ್ಕೆ ಹೋಗೋಣಂತ ನೋಡ್ರಿ. ಇನ್ನೂ ಏನೇನೋ ಫೆಸಿಲಿಟಿ ಐತಿ ಎಲ್ಲ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಫ್ರೆಂಡ್ಸ್. ಓಕೆ, ಇಲ್ಲೇ ನೋಡ್ರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವಿ ತೊಗೊಂಡೈತೆ. ಇದು ಬೇಕು ಇಂಪಾರ್ಟೆಂಟ್. ನೋಡಿ ಫ್ರೆಂಡ್ಸ್, ಒಂದು ಬಾಳ್ಗೆ ಇಟ್ಕೊಂಡೈತೆ. ಬಾಳ್ಗೆ ಇಟ್ಕೊಂಡ ಏನಿಲ್ಲ, ಅದಕ್ಕೆ ಎಣ್ಣೆ ಕಾಯ್ಸಕ್ಕೆ ಹಾಕಿವಿ. ಎಣ್ಣೆ ಹಾಕಿದ್ಮೇಲೆ ಏನಿಲ್ಲ, ಜೀರಿಗೆ ಸಾಸ್ವಿನ ಹಾಕೊಂಬಿಡನ್ರಿ. ನೋಡ್ರಿ, ಜೀರಿಗೆ ಸಾಸ್ವಿ ಚಟಪಟ ಅಂತ ಸೌಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೆ. ಅದಾದ ಕೂಡಲೇ ಏನೋ ನೆಕ್ಸ್ಟ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ನೆಕ್ಸ್ಟ್ ಏನು ಹಾಕೋದಂತ ನೋಡೋಣ್ರಿ ಈಗ.
ಬೆಳ್ಳುಳ್ಳಿ ಆದ ಕೂಡಲೇ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಉಳ್ಳಾಗಡ್ಡಿ ಹಾಕ್ಬಿಡೋಣ. ಅದ್ರ ಜೊತೆ ಟಮಾಟೆ ಹಣ್ಣು, ಆಮೇಲೆ ಹಸಿಮೆಣಸಿನ್ಕಾಯಿ, ಈ ಮೂರು ಐಟಮ್ನ ಹಾಕ್ಬಿಡೋದು. ಅಂದರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ಥರ. ಬೆಳಗಿನ ಟಿಫನ್ಗೆ ಶುರು ಹಚ್ಕೊಂಡೀವಿ ಇವತ್ತು. ಟಿಫನ್ ಆಯ್ತಾ, ನಿಮ್ಗೆ ರೆಸಿಪಿ ತೋರಿಸ್ದಂಗೆ ಆಯ್ತು ಅಂತ ಹೇಳಿ ಮಾಡ್ತಾ ಇದ್ದೇವೆ. ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋಣ ನೋಡ್ರಿ. ಉಪ್ಪು ಹಾಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡುವ. ಈ ರೆಸಿಪಿ ನಾವು ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೇವೆ, ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೇವೆ. ಆ ಅಕ್ಕಿ ರೊಟ್ಟಿ ರೆಸಿಪಿ ನಿಮ್ಗೆಲ್ಲರಿಗೂ ತೋರ್ಸೋದೈತಿ, ಯಾಕಂದ್ರೆ ಅದು ಡಿಫ್ರೆಂಟ್ ಆಗಿರುವಂಥ ಅಕ್ಕಿ ರೊಟ್ಟಿ ರೆಸಿಪಿ ಅದ. ಆ ರೆಸಿಪಿ ನಿಮಗೆಲ್ಲ ತೋರ್ಸಬೇಕ. ಇಲ್ಲಿ ನೋಡ್ರಿ, ಅದ್ರದ್ದು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೇವೆ. ಆ ಹಿಟ್ಟಿನ ರೆಸಿಪಿ ಸಮೇತ ಹಾಕ್ತೇನೆ. ಬಟ್ ಇವತ್ತು ಒಂದು ರೊಟ್ಟಿ ಮಾಡೋದಷ್ಟ ತೋರಿಸ್ತೇನೆ ನಿಮ್ಗೆ. ಯಾಕಂದ್ರೆ ನಾವು ಇದ್ರ ಜೊತೆ ಇವತ್ತು ಆ ರೊಟ್ಟಿ, ಅಕ್ಕಿ ರೊಟ್ಟಿ ತಿಂತೇವೆ. ಅಕ್ಕಿ ರೊಟ್ಟಿ ಅಂದ್ರೆ ಇದು ಕೈಲೇ ಬಡದ್ ಮಾಡೋದಲ್ಲ, ಅದು ಅದೊಂಥರ ಬೇರೆ ಥರ ಸ್ಟೈಲಲ್ಲಿ ಐತಿ. ಅದನ್ನೆಲ್ಲ ನಿಮ್ಗೆ ತೋರಿಸ್ತೇನೆ. ಸ್ವಲ್ಪ ಎಣ್ಣೆ ಕಡಿಮೆ ಅನ್ನಿಸ್ತಾ, ಅದಕ್ಕೆ ಎಣ್ಣೆ ಹಾಕೊಂತ ಐತಿ ಸ್ವಲ್ಪ. ನಿಮಗೂ ಸ್ವಲ್ಪ ಎಣ್ಣೆ ಗಿಣ್ಣೆ ಹಾಕೊಂಬಂದು ಸ್ವಲ್ಪ ಕಡಿಮೆ ಅನ್ಸಿದ್ರೆ ಎಣ್ಣೆ ಹಾಕೋರಿ. ನೋಡ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಅರ್ಶಿನ ಪೌಡ್ರ್ ಹಾಕೋರಿ, ಹಳದಿ ಪೌಡ್ರ. ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ. ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕಲರ್ ಯಾವ ಥರ ಬರೋದೈತಿ ಮಸ್ತಾಗೆ.
ಹುಳಿ.
1 ಟೇಬಲ್ ಸ್ಪೂನ್ ಅಷ್ಟು ಖಾರ, ಒಂದು ಎರಡು ಸ್ಪೂನ್, 2 ಟೇಬಲ್ ಸ್ಪೂನ್ ಹಾಕೋರಿ. ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ನಾವು ಮೊದಲು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೈತಲ್ಲ. ಅಮ್ಮ ಒಂದು 3.5 ಟೇಬಲ್ ಸ್ಪೂನ್ ಅಷ್ಟು ಖಾರ ಹಾಕೊಂಡಾಳ. ಆಕಿ ಖಾರ ಸ್ವಲ್ಪ ಜಾಸ್ತಿ ತಿಂತಾರೆ, ಅದಕ್ಕಾಗಿ ಸ್ವಲ್ಪ ಚಿಕನ್ ಮಸಾಲ ಹಾಕೊತಾ ಇದ್ದೀವಿ. ಚಿಕನ್ ಮಸಾಲ 1 ಟೇಬಲ್ ಸ್ಪೂನ್ ಅಷ್ಟು ಇಲ್ಲ, 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದಾರೆ. 2 ಟೇಬಲ್ ಸ್ಪೂನ್ ಅಷ್ಟು ಹಾಕೋರಿ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈಗ ಹಾಕೋಬೇಕು ನೋಡ್ರಿ. 1 ಸ್ಪೂನ್ ಟಿಫನ್ ತಿನ್ನಲ್ಲೇ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಫಸ್ಟಿಗೆ ಹಾಕೋಣದಲ್ಲ, ಇವಾಗ ಹಾಕೋಬೇಕು. ಇಷ್ಟೆಲ್ಲ ಆದಮೇಲೆ ಹಾಕೋಬೇಕು. ನೋಡ್ಕೊರಿ, ನೆನ್ಪಿಟ್ಕೋರಿ. ನೋಡ್ರಿ, ಇವಾಗ ಸ್ವಲ್ಪ ನೀರು ಹಾಕೋಬೇಕು.
ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂತೈತೆ ನೋಡ್ರಿ. ಇಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು, ನೋಡ್ಕೊಂಡು ಹಾಕೊಂಬಿಡ್ರಿ. ಇದು ಲಾಸ್ಟ್ ಉಪ್ಪು, ಮತ್ತೆ ಹಾಕಂಗಿಲ್ಲ ಈಗ. ಈಗ ಏನಿಲ್ಲ ಫ್ರೆಂಡ್ಸ್, ಒಂದು ಅರ್ಧ ನಿಂಬೆಹಣ್ಣು ಬೀಜ ಎಲ್ಲ ತಕೊಂಬಿಡ್ರಿ. ತಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಅದಕ್ಕೆ ಹಿಂಡ್ಕೋಬೇಕು ನೋಡ್ರಿ. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಸಾಕದು. ಈಗ ನೋಡ್ರಿ ಫ್ರೆಂಡ್ಸ್, ಮಸಾಲ ಎಲ್ಲ ರೆಡಿ ಆತಲ್ಲ. ಈಗ ಎಗ್ ಹಾಕೋಬೇಕು ಅದಕ್ಕೆ. ಎಗ್ ಹೆಂಗೆ ಹಾಕೊಳೋದಂತ ಕರೆಕ್ಟಾಗಿ ನೋಡ್ಕೋರಿ. ಎಗ್ ಈ ಥರ ಹೊಡೆದ ಟೊಕಳಿ ಹಿಂಗೆ ತೆಗೆದ್ಬಿಟ್ಟೆ ಅಲ್ಲೇ ಅಲ್ಲೇ ಹಂಗೆ ಬಿಡ್ಬೇಕು ಅದನ್ನ ಒಳಗಡೆ. ನಾವಿಲ್ಲೇ ಇವತ್ತು ಮೂರು ಎಗ್ಗಿಂದ ಮಾಡ್ತಾ ಇದ್ದೀವಿ. ಮೂರು ಮೂರು ಎಗ್ ಹಾಕಿದ್ರೆ ಸಾಕು. ಮೂರು ಎಗ್ಗಿನ ಮಸಾಲ ಅಂದ್ರೆ ಒಂದು ನಾಲ್ಕು ಜನ ತಿನ್ಬೋದು ಆರಾಮಾಗಿ ರೊಟ್ಟಿ ಜೊತೆ ಹಾಕೊಂಡ. ನೋಡ್ರಿ, ಸ್ವಲ್ಪ ಲೈಟಾಗಿ ಮೇಲೆ ಹೊಡ್ಕೊಂಬಿಟ್ಟು ಹಂಗೆ ಅಲ್ಲೇ ಒಳಗೆ ಬಿಡ್ಬೇಕು. ಎಲ್ಲಿ ಹಿಂಗೆ ರೌಂಡಾಗಿ ಹಾಕಕ್ಕೆ ಹೋಗ್ಬ್ಯಾಡ್ರಿ, ಸುಮ್ಮನೆ ಹಂಗೆ ಅಲ್ಲೇ ಬಿಡ್ಬೇಕು ಒಳಗಡೆ. ಹಂಗೆ ಬಿಟ್ರೆ ಮಾತ್ರ ಈ ರೆಸಿಪಿ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರ್ತೈತಿ, ಮಸ್ತ್ ಆಗಿರ್ತೈತಿ. ನೋಡ್ರಿ, ಒಂದು ಸತಿ ಮನೇಲಿ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತೇನೆ. ನೋಡ್ರಿ, ಈ ಥರ ಅಲ್ಲೇ ಸೀದಾ ಹಿಂಗೆ ಬಿಟ್ಬಿಟ್ರೆ ಆಯ್ತು. ನೋಡ್ರಿ, ಹಂಗೆ ಹಂಗೆ ಅಲ್ಲೇ ಬಿಟ್ಟು ಬಿಟ್ರೆ ಸಾಕು. ಸ್ವಲ್ಪ ಮುಚ್ಚಿಟ್ಬಿಡಣ್ರಿ ಒಂದು 2-3 ನಿಮಿಷ. ನೋಡ್ರಿ ಫ್ರೆಂಡ್ಸ್, ಒಂದು 2-3 ನಿಮಿಷ ಆಯ್ತು. ಈಗ ಚೆನ್ನಾಗಿ ಬೆಂದೈತೆ ಅನ್ಕೊಂತೇವೆ. ನೋಡ್ರಿ, ಈಗ ಆ ಥರ ಒಂದು ಸ್ಪೂನ್ ತೊಗೊಂಡ ಉಲ್ಟಾ ಮಾಡಿ ಹಾಕ್ಬೇಕು ಈಗ ಫ್ರೆಂಡ್ಸ್ ಅದನ್ನ. ನೋಡ್ರಿ, ಹಿಂಗೆ ಹಾಕ್ಬಿಟ್ಟು ಹಿಂಗೆ ಉಲ್ಟಾ ಮಾಡ್ಬೇಕು. ನೋಡ್ರಿ, ಉಲ್ಟಾ ಮಾಡಿ ಹಾಕ್ತೀಗ. ಯಾಕಂದ್ರೆ ಒಂದು ಸೈಡ್ ಬೆಂದಿರ್ತೈತಿ, ಒಂದು ಸೈಡ್ ಬೆಂದಿರಂಗಿಲ್ಲ. ಅದನ್ನ ಉಲ್ಟಾ ಮಾಡಿ ಹಾಕ್ಬಿಟ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಳಗಡೆ ಹೋಗಿ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತೊಂದು 2-3 ನಿಮಿಷ ಮುಚ್ಚಿಟ್ಟು ಬಿಡೋಣ. ನೋಡ್ರಿ, ಈಗ ಮತ್ತೊಂದು 2-3 ನಿಮಿಷ ಬೆಂತದ. ನೋಡ್ರಿ, ಎಣ್ಣೆ ಬಿಟ್ಟೈತೆ, ಎಷ್ಟು ಚೆನ್ನಾಗಿ ಬಿಟ್ಟೈತೆ ಎಣ್ಣೆ. ಈಗ ಏನಿಲ್ಲ, ಕೊತ್ತಂಬರಿ ಹಾಕ್ಬಿಡೋಣ ಅದಕ್ಕೆ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಕೊತ್ತಂಬರಿ ಹಾಕ್ಬಿಟ್ರೆ ಫ್ರೆಂಡ್ಸ್ ನಮ್ಮದು ಮಸಾಲ ರೆಡಿ ಆದಂಗೆ. ಎಗ್ ಮಸಾಲ ಸಖತ್ತಾಗಿರುವಂಥ ರೆಸಿಪಿ ಇದೆ. ಟೇಸ್ಟ್ ಮಾತ್ರನೂ ಹಂಗೆ ಸೂಪರ್ ಆಗಿರ್ತೈತಿ. ಓಕೆ ಫ್ರೆಂಡ್ಸ್, ನಮ್ದು ಮಸಾಲ ಎಗ್ ಮಸಾಲ ರೆಡಿ ಆಗುತ್ತೆ. ಬರ್ರಿ, ಈಗ ರೊಟ್ಟಿ ಮಾಡಿ ತಿಂದು ಬಿಡೋಣ, ಟೇಸ್ಟ್ ಹೆಂಗಿರ್ತೈತಿ ಅಂತ. ನೋಡ್ರಿ ಫ್ರೆಂಡ್ಸ್, ಹಂಚಿನ ರೊಟ್ಟಿ ಇದೆ, ಹಂಚಿನ ರೊಟ್ಟಿ ಇದೆ. ನಮ್ಮ ಕಡೆ ಏನು ಮಾಡ್ತಾರೆ, ಹಂಚಿನ ರೊಟ್ಟಿ ಆಲ್ಮೋಸ್ಟ್ ಎಲ್ಲರ ಕಡೆ ಇದೆ ಇರ್ತೈತೆ ಬಿಡ್ರಿ. ಯಾಕಂದ್ರೆ ನಮ್ಮ ಕಡೆ ಕೈಲೇ ಬಿಡ್ತೀವಿ. ಮತ್ತು ಇದೊಂಥರ ಬೇರೆ ಥರ ಇದು ನೋಡ್ರಿ ಇಲ್ಲಿ ಈ ಥರ ಏನಂದ್ರೆ ದೋಸೆಗೆ ಹಿಟ್ಟು ರುಬ್ಕೊಂತೀವಲ್ಲ, ಹಂಗೆ ರುಬ್ಕೊಳೋದಿದೆ. ಬಟ್ ಅದಕ್ಕೆ ಏನೇನು ಹಾಕ್ತೇವೆ ಏನಿಲ್ಲ ಅಂತ ಎಲ್ಲ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ. ಬಟ್ ಈಗ ನಿಮ್ಗೆ ಜಸ್ಟ್ ಹಂಗೆ ತೋರಿಸ್ತಾ ಇದ್ದೀನಿ ನಾನು, ನೋಡ್ರಿ. ಮತ್ತು ಇನ್ನೊಂದೇನಂದ್ರೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೆ ಈ ಹೊಳೆ ಮೀನು ಇರ್ತೈತಲ್ಲ, ಹೊಳೆ ಮೀನದ ಸಾರು ಒಂದು ದಿವಸ ರೆಸಿಪಿ ಮಾಡಿ ತೋರಿಸ್ತೇನೆ ನಿಮ್ಗೆ. ಭಾರಿ ಇರ್ತೈತಿ ಸಾರು ಮಾತ್ರ. ಹೊಳೆ ಮೀನ ಟೇಸ್ಟೇ ಬೇರೆ ಅದ. ಸಮುದ್ರ ಮೀನ ಬಾಂಗಡೆ ತಾರ್ಲೆ ತಿನ್ನೋಕ್ಕಿಂತನೂ ಈ ಹೊಳೆ ಮೀನ ಆಗಲಿ, ಕೆರೆ ಮೀನ ಒಂದೊಂದು ಸತಿ ಬಿಟ್ಟಿದ್ದಲ್ಲ, ಅದು ಅಲ್ಲೇ ಬೆಳೆದಿರ್ತೈತಿ ನೋಡ್ರಿ. ಇದು ಹೊಳೆಯಿಂದ ಬಂದು ಬಂದು ಆ ಮೀನ ತಿನ್ನಕ್ಕೆ ಅದ್ರದ್ದು ಟೇಸ್ಟೇ ಬೇರೆ. ಅದ್ರದ್ದು ರೆಸಿಪಿ ಸದ್ಯದ್ರಾಗ ನಿಮ್ಗೆ ಮೀನು ತೊಗೊಂಬಂದು ಅದ್ರ ರೆಸಿಪಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಸೂಪರ್ ಆಗಿರ್ತೈತಿ, ಭಾಳ ಟೇಸ್ಟ್ ಆಗಿದೆ. ಮೊನ್ನೆ ತೊಗೊಂಬಂದೆ, ಬಟ್ ರೆಸಿಪಿ ಮಾಡೋಕ್ಕಾಗಿಲ್ಲ. ನಾಳೆ ನಾಡಿದ್ದು ಹಿಂಗೆಲ್ಲ ತೊಗೊಂಬಂದೆ ಅದ್ರದ್ದೊಂದು ರೆಸಿಪಿ ಮಾಡಿ ಪಕ್ಕ ನಿಮ್ಗೆಲ್ಲರಿಗೆ ತೋರಿಸ್ತೀನಿ ನೋಡ್ರಿ. ಆ ರೆಸಿಪಿ ಭಾಳ ಚೆನ್ನಾಗಿರ್ತೈತಿ. ನೋಡ್ರಿ, ದೋಸೆ ಈ ಥರ ಆಗ್ತೈತೆ. ದೋಸೆ ಅಂತೇನೆ, ಸಾರಿ, ರೊಟ್ಟಿ. ಇದು ಅಕ್ಕಿ ರೊಟ್ಟಿ. ಓಕೆ, ಈ ಥರ ಹಾಕೋದಿದೆ. ಹಾಕಿಬಿಟ್ಟೆ ಏನಿಲ್ಲ, ಮುಚ್ಚಿಟ್ಬಿಡೋದು ಇದನ್ನ ಹಿಂಗೆ ನೋಡ್ರಿ, ಮುಚ್ಚಿಟ್ಬಿಡೋದು. ಒಂದು 3ರಿಂದ 4 ನಿಮಿಷ ಮುಚ್ಚಿಟ್ಬೇಕು. ಮುಚ್ಚಿಟ್ಬಿಟ್ರೆ ಸಾಕು. ಬೆಂಕಿ ನೋಡ್ರಿ ಈ ಥರ ಉರಿತೈತೆ. ಇದು ಆಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಗ್ಯಾಸ್ ಥರ ಅಲ್ಲಲ್ಲ, ಒಲೆನ ನಾವು ಕೈಲೇ ಕಮ್ಮಿ ಜಾಸ್ತಿ, ಒಂದೆರಡು ಕಟ್ಟಿಗೆ ತೆಗೆದ್ರೆ ಕಡಿಮೆ, ಒಂದೆರಡು ಕಟ್ಟಿಗೆ ಹಾಕಿದ್ರೆ ಜಾಸ್ತಿ, ಈ ಥರ ಇದೆ. ಹಾಂ ನೋಡ್ರಿ ಫ್ರೆಂಡ್ಸ್, ಒಂದು 2-3 ನಿಮಿಷ ಆಯ್ತು. ನೋಡ್ರಿ ರೊಟ್ಟಿ ಹೆಂಗಾಗೈತೆ ಅಂತೇಳಿ. ಇದ್ರೊಳಗೆ ಕಡಕ್ ರೊಟ್ಟಿನೂ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡ್ರೆ ಕಡಕ್ ಆಕೈತಿ, ಸ್ವಲ್ಪ ಬೇಗ ತೆಗೆದ್ರೆ ಅದು ಸ್ವಲ್ಪ ಮಿದು ಇರ್ತೈತೆ ರೊಟ್ಟಿ. ನಿಮಗೆ ವೆರೈಟಿ ವೆರೈಟಿ ಹೆಂಗೆ ಬೇಕು ಹಂಗೆ ತೊಗೋಬೋದು. ನೋಡ್ರಿ ರೊಟ್ಟಿ ಹೆಂಗೈತೆ ಅಂತೇಳಿ. ಈ ರೊಟ್ಟಿ ನನ್ನ ಫೇವ್ರೇಟ್ ರೊಟ್ಟಿ ಇದೆ. ಟೇಸ್ಟು ಅದೇ ಥರ ಸೂಪರ್ ಆಗಿರ್ತೈತಿ. ನೋಡಿ ಫ್ರೆಂಡ್ಸ್, ಎಗ್ ಮಸಾಲ ರೆಡಿ ಆಗೈತೆ ನೋಡ್ರಿ. ಹಾಕ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೇನೆ ಈಗ. ಟೇಸ್ಟ್ ಹೆಂಗೈತಿ ಅಂತ ಹೇಳ್ತೇನೆ ನಿಮ್ಗೆ. ಮಸಾಲ ನೋಡ್ರಿ, ಕಲರ್ ಎಷ್ಟು ಚೆನ್ನಾಗಿ ಬಂದೈತಲ್ಲ, ಟೇಸ್ಟು ಮಾತ್ರ ಅಷ್ಟು ಸೂಪರ್ ಆಗಿರ್ಬೋದು. ಬರ್ರಿ ಟ್ರೈ ಮಾಡೋರು ಈಗ. ಇಲ್ಲೇ ನೋಡ್ರಿ, ರೊಟ್ಟಿ ಖಡಕ್ಕಾಗೈತೆ, ರೊಟ್ಟಿ ಕಡ ಕಟ ಅಂತೈತಿ ನೋಡ್ರಿ. ಈ ರೊಟ್ಟಿ ಮತ್ತು ಈ ಪಲ್ಯ ಹೆಂಗೆ ಬಂದೈತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಸೂಪರ್ ಆಗೈತೆ, ಟೇಸ್ಟ್ ಮಾತ್ರ ಸಖತ್ತಾಗೈತೆ. ನೋಡ್ರಿ ಎಗ್ ನೋಡ್ರಿ ಹೆಂಗಾಗೈತೆ. ಎಗ್ಗನು ಸಖತ್ತಾಗಿ ಬೆಂದೈತೆ ನೋಡ್ರಿ. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಸಬ್ಸ್ಕ್ರೈಬ್ ಮಾಡ್ಸೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಸಪೋರ್ಟ್ ಯಾವತ್ತೂ ಹಿಂಗೆ ಇರಲಿ ಅಂತ ಕೇಳ್ಕೊತೇನೆ ಫ್ರೆಂಡ್ಸ್. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you friends.
ತಿನ್ನೋಕ್ಕಿಂತ ಐತಿ.